ಹಾಂ ಹೊಡಿ.
Hello guys, good morning. So ಇವತ್ತು ಬೆಳಂ ಬೆಳಗ್ಗೆ ನಾನು ಬ್ಲಾಗ್ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಹಿಂದೆಗಡೆ ನೋಡ್ತಾ ಇದ್ದೀರಿ ನೋಡಿ, ಇದು ನೇಜಿ ಹಾಕಿ ಸಾಧಾರಣ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನ ಆಯಿತು. ಸೊ ಈ ನೇಜಿ ಏನು ಭತ್ತ ಹಾಕಿ ಒಂದು ಪೈರು ಬರುತ್ತೆ ನೋಡಿ, ಈ ಪೈರನ್ನು ಇವಾಗ ತೆಗೆದು ಮೊನ್ನೆ ಉಳುದನ್ನು ತೋರಿಸಿದನ್ನು ನೋಡಿ, ಅದನ್ನು ಇವಾಗ ಅಲ್ಲಿ ಹೋಗಿ ನಡುವಂಥದ್ದು. ಸೊ ಒಂದು ಟೀಮ್, ಇಪ್ಪತ್ತು ಜನರ ಒಂದು ಹೆಂಗಸರಿದು ಟೀಮ್ ಬಂದಿದೆ. ಅಂದರೆ ನಮ್ಮೂರಿನವರಲ್ಲ, ಘಟ್ಟದವರು. ಅವರು ಟೀಮ್ ಬಂದು ಅದನ್ನು ನೇಜಿಯನ್ನು ಏನು ನಟ್ಟು ಹೋಗ್ತಾರೆ. ಸೊ ನೋಡ್ತಾ ಇರ್ಬೋದು, ಇದು ನೇಜಿ ನಡುವ ಕ್ರಮ ಹೇಗಂತ ಹೇಳಿದರೆ, ಗದ್ದೆಯನ್ನು ಉಳಿದು ಭತ್ತ ಹಾಕಿರ್ತೇವೆ. ಅದು ಭತ್ತ ಹಾಕಿ ಒಂದು ತಿಂಗಳಾಗಬೇಕಂತೆ. ಸೊ ಇದು ಇವಾಗ ಈ ಪೈರಿಗೆ ಒಂದು ತಿಂಗಳಾಗಿದೆ. ಇವಾಗ ಕೆಳಗಡೆ ಮನೆಯವರದ್ದು ಪೈರು ನಡ್ತಾ ಇದ್ದಾರೆ. ನೆಕ್ಸ್ಟ್ ಈಗ ನಮ್ಮ ಮನೆಯ ಗದ್ದೆಗೆ ಬರ್ತಾರೆ. ಸೊ ನಮ್ಮ ಅತ್ತೆ ಇರ್ತಿದ್ರೆ ಬಹುಶಃ ತುಂಬ ಖುಷಿ ಪಡ್ತಾ ಇದ್ರು. ಯಾಕಂತ ಹೇಳಿದರೆ ಅವರಿಗೆ ಇದು ಈ ಕಲ್ಟಿವೇಶನ್ಸ್ ಮತ್ತು ನನ್ನ ಮಾವನಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲ ಇನ್ಪುಟ್ಸ್ ಸಜ್ ಸಜೆಷನ್ಸ್ ಎಲ್ಲ ಕೊಡ್ತಾಯಿದ್ರು. ಇವಾಗ ಅವರೊಬ್ಬರೇ ಮಾಡ್ತಾರೆ, ಅವ್ರಿಗೆ ಏನು ಬೇಕು ಹಾಗೆ ಮಾಡ್ತಾರೆ. ಲೈಫ್ should move on ಅಂತ ಹೇಳ್ತಾರಲ್ಲ. ಸೊ
ಮನುಷ್ಯನಿಗೆ ಜೀವನದಲ್ಲಿ ತುಂಬ ಕಷ್ಟಗಳು ಬರುತ್ತೆ, ಬಟ್ ಅದನ್ನು ಎದುರಿಸಿ ಮುಂದೆ ನಿಂತು ಧೈರ್ಯವನ್ನು ತನ್ನೊಳಗೆ ಇರಿಸ್ಕೊಂಡು ಇಷ್ಟೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ ನನ್ನ ಮಾವನವರು. ನಿಜವಾಗ್ಲೂ ತುಂಬ ಹೆಮ್ಮೆ ಆಗುತ್ತೆ. ಒಂದು ವಿಷಯದಲ್ಲಿ ನನಗೆ ತುಂಬ ಹ್ಯಾಪಿ ಅಂತ ಅನಿಸುತ್ತೆ ಅಂಥ ಮಾವನನ್ನು ಪಡೀಲಿಕ್ಕೆ. ಆ್ಯಂಡ್ ಇನ್ನೊಂದು, ಕೈ ಕೆಸರಾದರೆ ಬಾಯಿ ಮೊಸರು ಹೇಳ್ತಾರಲ್ಲ, ಸೊ ಕೆಸರಲ್ಲಿ ನಾವು ಎಷ್ಟು ಕಷ್ಟಪಟ್ಟು ದುಡಿತೇವೆ ನೋಡಿ, ಅದು ನಮಗೆ ದೇವರು ಅನ್ನದಾತ ಅಂತ ಕೊಡ್ತಾರೆ. ಹಚ್ಚ ಹಸಿರನ್ನು ನೋಡುವಾಗ ತುಂಬಾ ಖುಷಿಯಾಗುತ್ತೆ. ಬೆಳ್ಳಂಬೆಳಗ್ಗೆ ನಾವು ಎದ್ದು ಈ ಗ್ರೀನರಿಯನ್ನು ನೋಡುವಾಗ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ರಿಫ್ರೆಶ್ಮೆಂಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಹಳ್ಳಿಯಲ್ಲಿ ಮಾತ್ರ ಇಂಥ ನವಿಲು ಗಳ ಒಂದು ಇಂಪಾನ ಹಾಗೆ ಹಕ್ಕಿಗಳ ಒಂದು ಸ್ವರ ಮಾಧುರ್ಯ ಎಲ್ಲ ಕೇಳ್ಬೋದು. ಇದೆಲ್ಲ ಹಳ್ಳಿಗಳಲ್ಲಿ ಮಾತ್ರ ಸಿಗುತ್ತೆ. ಸಿಟಿ ಲೈಫಲ್ಲಿ ನಿಮ್ಗೆ ಇದೆಲ್ಲ ಸಿಗುವಂಥದ್ದಿಲ್ಲ.
ಸೊ ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ, ನೋಡ್ತಾ ಇರ್ಬೋದು.
ಪಕ್ಕದವ್ರದ್ದು ಮನೆಯಲ್ಲಿ ನೇಜಿಯನ್ನು ತೆಗೆದು ನೇಜಿ ನಡ್ತಾ ಇದ್ದಾರೆ. ಸೊ ನಾನು ನಿಮಗೆ ತೋರಿಸ್ತೇನೆ. ನೆಕ್ಸ್ಟ್ ನಮ್ಮ ಮನೆಗೆ ಬರ್ತಾರೆ. ಸೊ ನೋಡಿ,
ಹ್ಮ್ ಅಜ್ಜ ಎಲ್ಲಿದ್ದಾರೆ? ಬರುತ್ತೆ ಇವಾಗ ಇಲ್ಲಿ ಉಳ್ತಾರೆ. ಉಳುದಂದ್ರೆ ಏನು, ಅದು ಸ್ವಲ್ಪ ನೈಸ್ ಮಾಡ್ತಾರೆ.
ನಮಗೆ ಅಂಗಡಿಯಲ್ಲಿ ಹೋಗಿ ಅಕ್ಕಿ ತಗೊಳ್ಳಿಕ್ಕೆ ಎಷ್ಟು ಈಸಿ ಇರುತ್ತೆ ಅಲ್ವಾ. ಒಂದು ಕೆ ಜಿಗೆ ಕುಚ್ಚಲಕ್ಕಿಗೆ ಅರವತ್ತೈದು ರೂಪಾಯಿ ಇದೆ ಇವಾಗ. ಬಟ್ ಅದು ಬೆಳಿಲಿಕ್ಕೆ ಎಷ್ಟು ಕಷ್ಟ ಇದೆ, ಹಾಗೆ ಎಷ್ಟು ಪ್ರೊಸೀಜರ್ ಇದೆ ಅಂತಲೇ ನೀವು ನೋಡ್ಬೋದು. ಸೊ ಇದರ ಹಿಂದೆ ತುಂಬಾ ಶ್ರಮ ಇರುತ್ತೆ.
ಇವಾಗ ಟ್ರ್ಯಾಕ್ಟರ್ ಎಲ್ಲ ಬಂದಿದೆ, ಸ್ವಲ್ಪ ಈಸಿ ಆಗುತ್ತೆ ಕಲ್ಟಿವೇಶನ್ ಮಾಡೋದಕ್ಕೆ.
ನನ್ನ ಮಾವನವರು ಇಷ್ಟು ಶ್ರಮಪಟ್ಟು ಈ ಕೆಲಸವನ್ನೆಲ್ಲ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಅನ್ನದಾತ ಅಂತ ಹೇಳಿದರೆ ನಾವು ಕೃಷಿಗೆ ಹಾಕಿದಂಥ ಒಂದು ಹಣ ಇದೆ ನೋಡಿ, ಅದು ಖಂಡಿತವಾಗ್ಲೂ ಜಾಸ್ತಿ ಏನಲ್ಲ, ಬಟ್ ಉಳಿತಾಯ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಭೂಮಿಗೆ ನಾವು ವ್ಯಯ ಮಾಡಿ ವ್ಯವಸಾಯ ಮಾಡಿದ ಹಣ ಇದೆ ನೋಡಿ, ಖಂಡಿತವಾಗ್ಲೂ ಅದು ನಮಗೆ ದೇವರು ಕೊಡ್ತಾರೆ. ಹಾಗೆ ನನ್ನ ಮಾವನಿಗೆ ಒಂದು ಕೈ ಮೇಲು. ಯಾಕಂತ ಹೇಳಿದರೆ ಏನೇ ಮಾಡಿದರೂ ಮನೆಯಲ್ಲಿ ಅದನ್ನು ಎಲ್ರಿಗೂ ಒಂದು ಕೊಡುವಂಥದ್ದು ಸ್ವಭಾವ ಭಯಂಕರವಾಗಿದೆ ನನ್ನ ಮಾವನವರಿಗೆ.
ಮನುಷ್ಯ ತುಂಬ ಧಾರಾಳ ಸ್ವಭಾವ ಇದ್ದರೆ ಅಂತ ಹೇಳಿದರೆ ಅವನಿಗೆ ಕೊಡುವಂಥ ಗುಣ ತುಂಬ ಇರುತ್ತೆ. ಅಂಥ ವ್ಯಕ್ತಿಗೆ ತುಂಬ ನೋವು ಸಿಗುತ್ತೆ ಜೀವನದಲ್ಲಿ. ಇದು ನಾನು ಕಣ್ಣಾರೆ ಕಂಡಿದ್ದೇನೆ, ನೋಡಿದ್ದೇನೆ. ಇಂಥ ಒಂದು ಸಿಚುವೇಶನಲ್ಲಿ ಇದ್ದರೂ ಕೂಡ ಎಲ್ಲ ಸಿಚುವೇಶನ್ಸನ್ನು ಎದುರಿಸಿ ಎಲ್ಲ ಸಮಸ್ಯೆಗಳಿಗೆ ಎಲ್ರಿಗೂ ಒಂದು ಸಾಂತ್ವನ ಹೇಳುವ ಹಾಗೆ, ಹಾಗೆ ಎಲ್ಲರ ಬದುಕಲ್ಲಿ ಎಲ್ಲರ ಜೀವನದಲ್ಲಿ ಬಿರುಗಾಳಿ ಬರುತ್ತೆ. ಅಂಥ ಒಂದು ಬದುಕಲ್ಲಿ ಬಿರುಗಾಳಿ ಬಂದವರ ಜೀವನವನ್ನು ಸಾಂತ್ವನಗೊಳಿಸಿ ಕಡೆಗೆ ಅದು ಏನಾಗುತ್ತೆ ಅಂತ ಹೇಳಿದರೆ, ಒಳ್ಳೆ ವ್ಯಕ್ತಿಗೇನೆ ಕೆಟ್ಟ ನೋವು, ಕೆಟ್ಟ ಹೆಸರು ಬರುತ್ತೆ. ಸೊ ಇಂಥದ್ದು ನನ್ನ ನನ್ನ ಜೀವನದಲ್ಲಿ ನಾನು ನೋಡಿದ್ದೇನೆ. ಯಾಕಂತ ಹೇಳಿದರೆ ಒಬ್ಬರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗ್ತಾರೆ, ಒಬ್ರಿಗೆ ಏನಾದರೂ ಆಗಲಿ ಒಳ್ಳೆಯದಾಗಲಿ ಅಂತ ಬಯಸ್ತಾರೆ, ಬಟ್ ಹಿಂದೆಯಿಂದ ಅದು ಬೇರೆಯೇ ರೂಪವಾಗಿ ಬದಲಾಗುತ್ತೆ. ಸೊ ಇದೇ ಜೀವನ. ಬಟ್ ನಾನು ಏನೇನು ಅಂದ್ಕೊಳ್ತೀನಿ ಅಂತ ಹೇಳಿದರೆ, ಭಗವಂತ ಇದ್ದಾನೆ, ಇದನ್ನೆಲ್ಲ ನೋಡ್ತಾನೆ ಅನ್ನೋದು ಒಂದೇ ಒಂದು ಧ್ಯೇಯ. ಪರಮ ಧ್ಯೇಯ ಏನಂತ ಹೇಳಿದರೆ ಭಗವಂತನ ಮೇಲೆ ನಂಬಿಕೆ ಇಡುವಂಥದ್ದು, ಭಗವಂತನಿಂದಲೇ ಎಲ್ಲನೂ ಆಗುವಂಥದ್ದು. ನನ್ನ ಧ್ಯೇಯ ಏನಂತ ಹೇಳಿದರೆ, ಹಿಂದೆ ಹಿಂದೆ ಸಾವಿರ ಮಾತಾಡ್ತಾರೆ, ಖಂಡಿತವಾಗ್ಲೂ ಅದು ನನ್ನ ಜೀವನದಲ್ಲಿ ತುಂಬಾ ಅಳವಡಿಸ್ತೇನೆ. ಹಿಂದೆ ಹಿಂದೆ ತುಂಬ ಮಾತಾಡ್ತಾರೆ, ಬೊಗಳೆ ಬಿಡ್ತಾರೆ. ಎದು ಸಾಧ್ಯ ಆದರೆ ಆ ವ್ಯಕ್ತಿ ಹತ್ರ ಎದುರುಗಡೆ ಬಂದು ಮಾತಾಡಬೇಕು, ನೀನು ಹೀಗೆ ಮಾಡಿದ್ಯಾ ಹಾಗೆ ಮಾಡಿದ್ಯಾ ಅಂತ ಕೇಳುವಂತಹ ಒಂದು ಧೈರ್ಯ ಮನಸ್ಥಿತಿ ಆ ವ್ಯಕ್ತಿಗಿರಬೇಕು. ಇಲ್ಲ ಅಂತ ಹೇಳಿದರೆ ಅವನು ಖಂಡಿತವಾಗ್ಲೂ ಸೋತ. ಯಾಕಂತ ಹೇಳಿದರೆ ನಮ್ಮ ಒಂದು ಜೀವನದಲ್ಲಿ ನಾನು ಕಂಡ ಹಾಗೆ ಒಂದು ಚೂರು ಒಬ್ಬ ಮನುಷ್ಯ ಮೇಲೆ ಬರಲಿಕ್ಕಿಲ್ಲ, ಅವನನ್ನು ಯಾವ ರೀತಿ ತುಳಿಬೇಕು, ಅವನನ್ನು ಯಾವ ರೀತಿ ಕೆಳಗೆ ಹಾಕಬೇಕು ಅನ್ನೋದೇ ಒಂದು ಧ್ಯೇಯ ಮನಸ್ಸಲ್ಲಿರುತ್ತೆ ಮನುಷ್ಯನ. ಮನುಷ್ಯ ಎಷ್ಟು ಕ್ರೂರಿ ಅಂತ ಹೇಳಿದರೆ ಅವನು ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾನೆ ಹೊರಗಡೆಯಿಂದ, ಆದರೆ ಒಳಗಡೆಯಿಂದ ಅದು ಎಷ್ಟೋ ದ್ವೇಷಗಳನ್ನು ಇಟ್ಟುಕೊಂಡು ಇವನನ್ನು ಯಾವ ರೀತಿ ಮಟ್ಟ ಹಾಕ್ಬೋದು ಅನ್ನೋದು ಯೋಚನೆ, ಪರಿಕಲ್ಪನೆ ಅವನಲ್ಲಿ ತುಂಬಿರುತ್ತೆ. ಜೀವನದಲ್ಲಿ ಸಾಧನೆ ಮಾಡೋದು ಏನಂತ ಹೇಳಿದರೆ, ಈವಾಗ ಈಗಿನ ಒಂದು ಕಾಲದಲ್ಲಿ ಎರಡು ಮುಖವಾಡಗಳ ಜನಗಳಿರ್ತವೆ ನೋಡಿ, ಅಂಥ ಜನಗಳ ನಡುವೆ ನಾವು ಬದುಕಿ ಸಾಧನೆ ಮಾಡಿ ತೋರಿಸ್ಬೇಕು ನೋಡಿ, ಅದು ಇರುವಂಥದ್ದು ಮನುಷ್ಯನಿಗೆ. ಇವರು ಏನು ನೇಜಿ ಕೊಯ್ತಿದ್ದಾರೆ ನೋಡಿ, ತುಂಬಾ ಸ್ಟ್ರಾಂಗ್ ಇದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡುವವರು. ಸೊ ಇವರು ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ಮುದ್ದೆ ಇದನ್ನೆಲ್ಲ ತಿನ್ನುವವರು. ಅವರ ಜೀವ ನೋಡ್ತಾ ಇರ್ಬೋದು, ತುಂಬ ಸಪುರವಾಗಿದ್ದರೂ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಎಷ್ಟು ಅವರ ಸಾಂಗ್ ನಿಲ್ಲತ್ತೆ. ಸೊ ಯಾಕಂತ ಹೇಳಿದರೆ ನಾನು ವೀಡಿಯೋ ಕೂಡ ಮಾಡ್ತಾ ಇದ್ದೆ, ಸ್ವಲ್ಪ ಆಚೆ ಈಚೆ ಹೋಗುವಂಥದ್ದು, ಕೆಲಸ ಮಾಡುವಂಥದ್ದು. ಯಾಕಂತ ಹೇಳಿದರೆ ನಮ್ಮ ಅತ್ತೆ ಇರಲಿಲ್ಲ, ಗೊತ್ತಿದೆ ನಿಮಗೆ. ಸೊ ಅತ್ತೆ ಇರ್ತಿದ್ರೆ ಇದೆಲ್ಲ ರೆಸ್ಪಾನ್ಸಿಬಿಲಿಟಿ ಖಂಡಿತವಾಗ್ಲೂ ನನಗೆ ಇರ್ತಾ ಇರಲಿಲ್ಲ. ಯಾಕಂತ ಹೇಳಿದರೆ ನೀನು ಮಾಡಬೇಡ ನೀನು ಮಾಡಬೇಡ ಅಂತಲೇ ಹೇಳ್ತಾಯಿದ್ರು. ಬಹುಶಃ ಅವ್ರಿಗೆ ಗೊತ್ತಿತ್ತು ನನಗೆ ಇಂಥ ಕೆಲಸ ಎಲ್ಲ ಅನ್ಫಿಟ್ ಅಂತೇಳಿ. ಸೊ ಈ ವಿಷಯದಲ್ಲಿ ಖಂಡಿತವಾಗ್ಲೂ ನನ್ನ ಅತ್ತೆ ಆಗಲಿ ಮಾವ ಆಗಲಿ ಖಂಡಿತವಾಗ್ಲೂ ಇಂಟರ್ಫಿಯರ್ ಮಾಡ್ತಾ ಇರಲಿಲ್ಲ. ಏನು ಕೃಷಿಯ ಒಂದು ಕೆಲಸ ಇದೆ ನೋಡಿ, ಖಂಡಿತವಾಗ್ಲೂ ಅವರು ಇಂಟರ್ಫಿಯರ್ ಮಾಡ್ತಾಯಿರಲಿಲ್ಲ. ಬಟ್ ನನಗೆ ಏನಾಗುತ್ತೆ, ಅಡುಗೆ ಕೆಲಸ ಇದನ್ನೆಲ್ಲ ಖಂಡಿತವಾಗ್ಲೂ ನಾನು ಮಾಡ್ತಾ ಇದ್ದೆ.
ವಾ, ನನ್ನ ಮಗಳು.
ಈ ರೀತಿ ತುಂಬ ಜನ ಸೇರ್ತಾರೆ ನೋಡಿ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ. ಆವಾಗ ಏನೋ ಒಂಥರ ಖುಷಿ, ಯಾಕಂತ ಹೇಳಿದರೆ ಮಾತಾಡ್ಬೋದು, ನಮ್ಮ ಒಂದು ಇಂಟರ್ಯಾಕ್ಷನ್ಸ್ ಇರುತ್ತೆ. ಯಾಕಂತ ಹೇಳಿದರೆ ಇವರು ಬೇರೆ ಊರಿನವರು, ಹಾಗೆ ಅವರ ಒಂದು ಮಾತನಾಡೋ ಶೈಲಿ ಬೇರೆ, ನಾವು ಮಾತನಾಡೋ ಶೈಲಿ ಬೇರೆ. ಇದೆಲ್ಲ ನೋಡ್ತಾ ಇರುವಂತಾಗುತ್ತೆ, ಕೇಳ್ತಾ ಇರೋಣ ಅಂತಾಗುತ್ತೆ. ಇದೆಲ್ಲ ಪ್ರೊಸೀಜರ್ ಆದ ನಂತರ ಅವ್ರು ಹೋದ ನಂತರ ನಮ್ಮ ಮನೆಯ ವಾತಾವರಣ ತುಂಬಾ ಸಪ್ಪೆ ಇತ್ತು. ಯಾಕಂತ ಹೇಳಿದರೆ ಫುಲ್ ಗಲಾಟೆ ಗಲಾಟೆ ಇತ್ತು ಬೆಳಿಗ್ಗೆಯಿಂದ ಸಂಜೆ ತನಕ. ಅವ್ರು ಹೋದ ನಂತರ ಏನೋ ಒಂಥರ ಬೇಜಾರು ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿದ್ರು ಎಲ್ಲರೂ ಬಂದವರು. ಒಂದೊಂದು ಪ್ರೊಸೀಜರ್ ಎಷ್ಟು ಕೆಲಸ ಮಾಡುತ್ತೆ ನೋಡಿ. ಭತ್ತನ ಬಿತ್ತಿದ ನಂತರ ಪೈರಾಗುತ್ತೆ. ಆ ಪೈರನ್ನು ಕೊಯ್ದು ನೋಡಿ ಈ ರೀತಿ ಶಿಫ್ಟ್ ಮಾಡಿ ಗದ್ದೆಗಳಿಗೆಲ್ಲ ಒಂದೊಂದೇ ಎಸಿಬೇಕು, ಅದನ್ನು ನೇಜಿ ನಡಬೇಕು. ಅದಾದ ನಂತರ ಹಲವಾರು ಪ್ರೊಸೆಸ್ಗಳಿರುತ್ತೆ. ಹೊಸೊಬ್ಬರು ನನ್ನ ವ್ಲಾಗನ್ನು ವಾಚ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಈ ವ್ಲಾಗ್ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡಿ. ನಾನು ಫಸ್ಟ್ ಟೈಮ್ ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇರುವಂಥದ್ದು. ಏನೋ ಒಂಥರ ಖುಷಿ ಆಗುತ್ತೆ ನನಗೆ. ಸಪೋರ್ಟ್ ಮಾಡೋರಿದ್ದರೆ ಖಂಡಿತವಾಗ್ಲೂ ಈ ಕೆಲಸ ಮಾಡ್ಬೋದು.
ಐಸ್ ಹುಡಿ ಇಡು, ಐಸ್ ಹುಡಿ ಇಡು. ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚು, ಕಾಯಿ ಹುಡಿ. ಅದಕ್ಕೆ ತೆಂಗಿನಕಾಯಿಗೆ ಹಿಡ್ಕೊಳಮ್ಮ, ಹಂಗೆ ಹಿಡ್ಕ. ಹಾಂ, ಹಂಗೆ ಜನ ಹಿಡ್ಕ. ಹ್ಞೂ, ಅದು ನಿವಾಳಿಸಿ, ಅದಕ್ಕೆ ಅದಕ್ಕೆ ನಿವಾಳಿಸಿ. ಹಾಂ, ಹೊಡಿ. ಏಜಿ ಮೇಲೆ ಹಾಕು. ಹಾಂ ಹಾಂ, ಅದಕ್ಕೆ ತಕ್ಕಂಡು.
ತಾಳು ತಾಳು. ಹಾಂ, ಹೆಣ್ಮಕ್ಳ ಹತ್ರ ಈ ಗುಣಿ ನಡೆಸು, ಆಮೇಲೆ ನೀನು ನೆಡು. ಮಗಳ ಹತ್ರ ಒಂದು ಎರಡು ಒಂದು ಐದು ಸೊಸಿ ನಡೆಸು. ಇಡು ಇಡು, ಏನಾಗಲ್ಲ ಇಡು. ಹ್ಞೂ, ಬರ್ರಿ, ಇಲ್ಲ ಬರ್ರಿ, ಆಯ್ತು.
ಚುಚುರುದಿಲ್ಲ, ಆತ ಬಿಡ್ತೀವಿ, ಗೊತ್ತಾಗ್ತಿಲ್ಲ.
ಸಾಕು, ಸಾಕು ಸಾಕು ಸಾಕು. ಈಗ ನೀವು ನೆಡ್ರಿ ನೀವು.